FMRI Zindabad, Zindabad. CITU Zindabad, Zindabad. Workers unity long live! Long live, long live! Workers unity long live! Long live, long live! Protect privacy, we demand! We demand, we demand!
ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅಖಿಲ ಭಾರತ ಔಷಧ ಮಾರಾಟದ ಪ್ರತಿನಿಧಿಗಳ ಫೆಡರೇಷನ್ ವತಿಯಿಂದ ಇಂದು ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಚೆನ್ನಮ್ಮ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ವೈದ್ಯಕೀಯ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘದ ಅಧ್ಯಕ್ಷರಾದ ಮಹೇಶ್ ಹಿರೇಗೌಡರ್, ಔಷಧಿ ಕ್ಷೇತ್ರದಲ್ಲಿ ದುಡಿಯುತ್ತಿರುವ ಔಷಧ ಮಾರಾಟ ಪ್ರತಿನಿಧಿಗಳಿಗೆ ಯಾವುದೇ ಸಂಕಷ್ಟ ವೇತನ, ಸಾಮಾಜಿಕ ಭದ್ರತೆ ಎಂಬುದೇ ಇಲ್ಲ. ಇಲ್ಲಿ ಕಾರ್ಮಿಕರ ಕಾನೂನು ಉಲ್ಲಂಘನೆ ಎಂಬುದು ನಿತ್ಯ ನಡೆಯುತ್ತಲೇ ಇದೆ. ಆಸ್ಪತ್ರೆಗಳಲ್ಲಿ ಔಷಧ ಮಾರಾಟ ಪ್ರತಿನಿಧಿಗಳ ಪ್ರವೇಶ ನಿರ್ಬಂಧ ಮಾಡಿರುವುದು, ಸೇವಾ ಮತ್ತು ಷರತ್ತುಗಳು ಮತ್ತು ಕೆಲಸದ ಅವಧಿಯ ನಿಗದಿ 13ರಿಂದ 15 ಗಂಟೆಗಳ ಮಾಡಿಸುವ ಮೂಲಕ ಮಾರಾಟ ಪ್ರತಿನಿಧಿಗಳ ಮೇಲೆ ನಡೆಯುತ್ತಿರುವ ಶೋಷಣೆ ಇದಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
Sales and Medical Representative Association ಅಂತ ನಮ್ದು ಏನು all over India FMRI ಇದೆ, ಅದರ ಅಂಡರ್ ಹಾಗೆ ಅದೇ ಥರನಾಗಿ CIT under ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಇದು ನಮ್ಮ ವರ್ಕರ್ಸ್ಗೆ ಕೆಲವೊಂದು ಡಿಮಾಂಡ್ ಇದೆ, ಅದು ಸೆಂಟ್ರಲ್ ಗೌರ್ಮೆಂಟಿಗೆ ಹಾಗೂ ಸ್ಟೇಟ್ ಗೌರ್ಮೆಂಟಿಗೆ ಇಬ್ಬರಿಗೂ ಇದೆ. ಒಂದನೇದಾಗಿ ಮೊದಲನೇದಾಗಿ ಹೇಳ್ಬೇಕಂದ್ರೆ 1976 ಏನು ಇದು ನಮ್ಮದು ಲೇಬರ್ಸ್ ಕೋಡ್ ಇದೆ, ಇದನ್ನು ಪ್ರೊಟೆಕ್ಟ್ ಮಾಡಿ ಅಂತ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಯಾಕಂದರೆ ಇದು ಹೊಸ ಲೇಬರ್ ಕೋಡನ್ನು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅದರೊಳಗೆ ಯಾವುದೇ ಥರವಾದ ಉಲ್ಲೇಖ ಇಲ್ಲ. ಹಾಗಂದ್ರೆ ಲೀವ್ ಹೆಂಗೆ ಕೊಡಬೇಕು, ಯಾವುದೇ ಥರವಾದ ಗ್ರ್ಯಾಚ್ಯುಟಿ ಯಾವ ಲೆವೆಲ್ ಕೊಡಬೇಕು, ಇವು ಯಾವ ಥರದ ಪೂರಾ ಇನ್ಫಾರ್ಮೇಷನ್ ಇಲ್ಲ. ಅದಕ್ಕೆ ನಾವೇನಂತೀವಿ, 1976ರದ್ದು ನಮ್ದು ಏನು ಲೇಬರ್ ಕೋಡ್ ಇದೆ ಅದನ್ನು ನಾವು ಡಿಮಾಂಡ್ ಮಾಡ್ತಾ ಇದ್ದೀವಿ. ಅದನ್ನು ನಾವು ಪ್ರೊಟೆಕ್ಟ್ ಮಾಡೋರಿ ಅಂತ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಅಪೀಲ್ ಮಾಡ್ತಾ ಇದ್ದೀವಿ. ಅದೇ ಥರನಾಗಿ ಇನ್ನೊಂದು ನೆಕ್ಸ್ಟ್ ಡಿಮಾಂಡ್ ಏನಂದ್ರೆ ಪ್ರೈಸ್ ಕಂಟ್ರೋಲ್. ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು, ಕೊರೋನಾ ಆದಮೇಲೆ ಸಾಕಷ್ಟು ಎಲ್ಲ ಮೆಡಿಸಿನ್ಸ್ ಮೇಲೆ ಸಿಕ್ಕಾಪಟ್ಟೆ ಪ್ರೈಸ್ ಏರಿದೆ. ಅದೇ ಥರನಾಗಿ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಮೇಲೂ ಪ್ರೈಸ್ ಏರಿದೆ because of GST. So ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ರಿಕ್ವೆಸ್ಟ್ ಏನು ಮಾಡೋದಂದ್ರೆ, ನಾವು ಏನು ಮೆಡಿಸಿನ್ಸ್ ಹಾಗೂ ಅದೇನು ನಾವು ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಇದೆ ಅದನ್ನು GST ಅದ್ರ ಮೇಲಿಂತ್ರ ನೀವು GSTನ ತೆಗೆದು ಹಾಕಿರಿ ಅಂತ ನಾವು ಡಿಮಾಂಡ್ ಮಾಡ್ತಾ ಇದ್ದೀವಿ.
ಇನ್ನು ಔಷಧಿ ಕ್ಷೇತ್ರದಲ್ಲಿ ಅನೈತಿಕವಾಗಿ ನಡೆಯುತ್ತಿರುವ ಮಾರಾಟ ದಂಧೆಗೆ ಕಡಿವಾಣ ಹಾಕಿ ಜನಸಾಮಾನ್ಯರಿಗೆ ಅವಶ್ಯಕವಿರುವ ಜೀವರಕ್ಷಕ ಔಷಧಗಳನ್ನು ಕಡಿಮೆ ದರದಲ್ಲಿ ಮಾರಾಟ ಮಾಡುವ ಅವಕಾಶವಿದ್ದರೂ ಕೇಂದ್ರ ಸರ್ಕಾರ ಅದಕ್ಕೆ ಗಮನವೇ ನೀಡುತ್ತಿಲ್ಲ ಎಂದು ಕಾರ್ಮಿಕ ಮುಖಂಡ ಬಿಎಸ್ ಸೊಪ್ಪಿನ ಆಕ್ರೋಶ ವ್ಯಕ್ತಪಡಿಸಿದರು.
ಈ ಔಷಧಿ ಮಾರಾಟಗಾರರ ನೌಕರರ ಸಂಘದವರೇನು ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ, ಅವರ ಬೇಡಿಕೆಗಳು ನ್ಯಾಯಯುತವಾದುದು ಮತ್ತು ಜನಪರವಾಗಿರುವುದು, ಅದು ನಮಗೆ ಮನವರಿಕೆ ಆದದ್ದರಿಂದ ನಾವು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಮತ್ತು CITUಯಿಂದ ಇವರ ಪ್ರತಿಭಟನೆಗೆ, ಇವರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಘೋಷಿಸ್ತೇವೆ. ಇವತ್ತು ಉದ್ಯೋಗ ಬಹಳ ಮುಖ್ಯ ಎಲ್ಲರಿಗೂ, ಜೀವನ ನಿರ್ವಹಣೆಗೆ ಅದಕ್ಕೊಂದು ಭದ್ರತೆ ಅನ್ನೋದು ಬೇಕಾಗತ್ತೆ. ಆದರೆ ಇವತ್ತು ದೇಶದಲ್ಲಿ ಈ ಖಾಸೀಕರಣ ನೀತಿಗಳನ್ನು ಅನುಸರಿಸಿದ ಮೇಲೆ, ಮುಖ್ಯವಾಗಿ 90ರ ದಶಕದೊಳಗೆ ಏನು ಈ ಲಿಬರಲೈಸ್ ಪಾಲಿಸಿಗಳು ಬಂದು ಅವತ್ತಿನಿಂದ ನೌಕರರಿಗೆ ಒಂದು ಭದ್ರತೆ ಅನ್ನೋದಿಲ್ಲ, ಕಾಯ್ಮಾತಿ ಅನ್ನುವಂಥದ್ದಿಲ್ಲ, ಒಂದು ನಿಶ್ಚಿತ ಪಗಾರ ಇಲ್ಲ. ಇದರಿಂದಾಗಿ ಅವರ ಕುಟುಂಬ ನೆಮ್ಮದಿಯನ್ನು ಕಳ್ಕೊಳ್ಳುವಂಥ ಸ್ಥಿತಿ ಇದೆ. ನಮ್ಮದು ಕಲ್ಯಾಣಕಾರಿ ರಾಜ್ಯ ಅಂತ ಹೇಳ್ತೀವಿ. ಕಲ್ಯಾಣಕಾರಿ ರಾಜ್ಯದ ಮುಖ್ಯ ಗುರಿ ಏನು ಅಂದರೆ ಎಲ್ಲರ ನೆಮ್ಮದಿಯನ್ನು ಕಾಪಾಡುವಂಥದ್ದು ಅಂತ ಹೇಳ್ತೀವಿ. ಅದಕ್ಕೆ ಇವರ ಬೇಡಿಕೆಗಳಲ್ಲಿ ಏನು ಲೇಬರ್ ಪಾಲಿಸಿ, ಲೇಬರ್ಗೆ ಸಿಗುವಂಥ ಎಲ್ಲ ಅವಕಾಶಗಳನ್ನು, ಸೌಲಭ್ಯಗಳನ್ನು ನಮ್ಗೆ ವಿಸ್ತರಿಸಬೇಕು ಅನ್ನೋಂಥ ಅವರ ಬೇಡಿಕೆ ಏನದ, ಅದು ಭಾಳ ಸಮರ್ಥನೀಯ ಅಂತ ನಮಗನ್ನಿಸ್ತದೆ. ಮತ್ತು ಎರಡನೇದಾಗಿ ಜನಪರವಾಗಿ ಯಾಕೆಂತ ಹೇಳ್ತೇವೆ ಅಂದರೆ, ಇವತ್ತು ಆಹಾರದ ನಂತರ ಜನ ಹೆಚ್ಚು ಬಳಕೆ ಮಾಡುವಂಥದ್ದು ಔಷಧ. ಹೆಚ್ಚು ಔಷಧ ತಿನ್ನುವಂಥ ಪರಿಸ್ಥಿತಿ ಇದೆ ಇವತ್ತು. ಅಂಥ ಔಷಧಿಯನ್ನು ನೀವು GST ಹಾಕಿ ಕಾಸ್ಟ್ಲಿ ಮಾಡಿದರೆ ಅದು ಜನರ ಸಾಮಾನ್ಯರಿಗೆ ಅದು ಮುಟ್ಟುವುದಿಲ್ಲ.
ಪ್ರತಿಭಟನೆಯಲ್ಲಿ ಮಂಜುನಾಥ್ ಹೊಸ್ಮಠ್, ಕಾರ್ತಿಕ್ ಸೇರಿದಂತೆ ಹಲವಾರು ಜನರು ಪಾಲ್ಗೊಂಡಿದ್ದರು. 9 Live News Hubballi.